ನೋಡಿ, ಯಾರಿಗೂ ಟಾರ್ಗೆಟ್ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ನಿಯಮಗಳಿದ್ದಾವೆ, ಕಾನೂನು, ಸಂವಿಧಾನ ಏನು ಹೇಳುತ್ತೆ ಆ ಥರ ನಡಿಬೇಕಾಗತ್ತೆ. ಒಬ್ಬ ಶಾಸಕನಾದಂಥವನು ಸದನದಲ್ಲಿ ಹೇಗೆ ಮಾತಾಡಬೇಕು ಅನ್ನೋದು ಕಲಿಬೇಕು. ಬಾಯಿ ಇದೆ ಅಂತಂದರೆ ಎತ್ತಾಗಾದ್ರೂ ಬಿಟ್ರೆ ಅದಕ್ಕೇನಂತಾರೆ, ಅದಕ್ಕೆ ಅರ್ಥ ಇರೋದಿಲ್ಲ. ಆ ನಿಯಮದ ಪ್ರಕಾರ ಸದನದ ನಿಯಮಗಳದಾವೆ, ಆ ಕಾನೂನಿನ ಅಡಿಯಲ್ಲಿ ಎಲ್ಲರೂ ಕೂಡ, ನಾನಾಗಲಿ ಯಾರೇ ಆಗಲಿ, ನಾನು ಯಾವ ವ್ಯಕ್ತಿ ಹೆಸರು ಹೇಳಕ್ಕೆ ಹೋಗೋದಿಲ್ಲ. ಯಾರ್ಯಾರವರು ಬಾಯಿಯನ್ನು ಹರಿಬಿಡ್ತಾರೋ ಅವರು ಬಾಯಿ ಮುಚ್ಚುವಂಥ ಕೆಲಸ. ಅದಕ್ಕೆ ಸಂವಿಧಾನ ಇರೋದು ನಮ್ಮ ಭಾರತ ದೇಶದ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಪವಿತ್ರವಾದ ಸಂವಿಧಾನ ಇದೆ ಮತ್ತು ಸದನದ ಆ ಕಾನೂನು ನಡೆಯುವಂಥ ಕರ್ತವ್ಯ. ಇದು ಜನ ಪ್ರತಿನಿಧಿಗಳು ನಾವು, ನಮ್ಮ ಜನ ನೋಡ್ತಾ ಇರ್ತಾರೆ ನಾವು ಏನು ಮಾತಾಡ್ತಾ ಇದ್ದೀವಿ, ಯಾವ ರೀತಿ ನಮ್ಮ ಬಾಯನ್ನು ಹರಿಬಿಡ್ತೀವಿ ಅನ್ನೋದು ಸರಿಯಲ್ಲ. ಯಾರಿಗೇ ಆಗಲಿ, ನನಗಾಗಲಿ ಅವ್ರಿಗೆ ಆಗಲಿ ಸರಿಯಲ್ಲ, ಅದು ತಪ್ಪು.
ಸರ್, ಈ ವಿಧೇಯಕದಿಂದ ವಾಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗುತ್ತೆ ಅಂತ ಬಿಜೆಪಿಯವರು ವಾದ ಸರ್.
ಸರ್, ಪಂಚಮಸಾಲಿ
ನೋಡ್ರಿ, ಅವರ ವಾಕ್ ಸ್ವತಂತ್ರ ಎದ್ರ ಬಗ್ಗೆ ಇದೆ? ಅಭಿವೃದ್ಧಿ ಬಗ್ಗೆ ಇದೆಯಾ? ದೇಶದ ಬಗ್ಗೆ ಇದೆಯಾ? ದೇಶದ ಒಡೆಯುವ ಬಗ್ಗೆ ಅವರ ವಾಕ್ ಸ್ವಾತಂತ್ರ್ಯ ಬೇಕು ಅವ್ರಿಗೆ. ದೇಶದ ಒಡೆಯುವಂಥದ್ದು, ದೇಶ ಒಡೆಯುವಂಥದ್ದು ಯಾರೂ ಮಾಡಬಾರ್ದಲ್ಲ. ಭಾರತ ದೇಶದಲ್ಲ, ಜಾತ್ಯತೀತ ರಾಷ್ಟ್ರ ಅಲ್ವಾ? ನಮ್ಮ ಸಂವಿಧಾನ ಏನು ಹೇಳುತ್ತೆ ಅದನ್ನು ಕೇಳಬೇಕು. ವಾಕ ಸ್ವಾತಂತ್ರ್ಯ ಇದೆಯಲ್ಲ, ಮಾತಾಡಿದಾರಲ್ಲ, ಮಾತಾಡ್ತಾ ಇದ್ದಾರಲ್ಲ ದಿನನಿತ್ಯ ಧರ್ಮದ ಮೇಲೆ, ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ ಇವರು.
ಸರ್ ಈ ಈ ಸರ್ಕಾರ ಇರುವವರೆಗೂ ಟು ಎ ಮೀಸಲಾತಿಯನ್ನು ಪಂಚಮಸಾಲಿ ಹೋರಾಟ ಸಮಿತಿಯವರು ಕೇಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ವಾಮೀಜಿ.
ರೀ, ಅವರು ಅವರೇ ಹೇಳಿದ್ದಾರೆ ಟೂ ಎ ನಾವು ಕೇಳೇ ಇಲ್ಲ ಅಂತೇಳಿ. ಯಾರು ಮಾತಾಡಿದಾರಲ್ಲ ಅವರೇ ಹೇಳಿದ್ದಾರೆ. ನಾವು ಎಲ್ಲಿ ಹೇಳಿಲ್ಲ, ನಾವು ಪ್ರಮಾಣ ಮಾಡಿಲ್ಲ. ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಬೇಡಿಕೆ ಇಟ್ಟಿದ್ದೀವಿ, ಖಂಡಿತವಾಗಿ ಕೊಡ್ತಾರೆ ಅನ್ನೋದು ಭರವಸೆ ಇದೆ.
ಸರ್, ಲಾಠಿ ಚಾರ್ಜ್ ಆಗಿ ಒಂದು ವರ್ಷ ಆಯ್ತು
ನಾನು ನೋಡ್ರಿ, ಪೂರ್ಣ ಪ್ರಮಾಣದ ಹಿಂದುಳಿದ ವರ್ಗದ ವರದಿ ತಗೋಬೇಕು. ಮಧ್ಯಂತರ ವರದಿ ತಗೊಂಡು ಬೊಮ್ಮಾಯಿಯವರು ಮಾಡಿದಂಥ ಕಿತಾಪತಿ ಇವರು ಸಮರ್ಥನೆ ಮಾಡ್ಕೋತಾರೆ. ಹಾಗಾದ್ರೆ ಟು ಡಿ ಟು ಸಿ ಕೊಡಿಸ್ಲಿಲ್ಲ, ಯಾಕೆ ಕೊಡಿಸ್ತಾ ಇಲ್ಲ? ಮತ್ತೆ ಟು ಎ ಕೇಳೇ ಇಲ್ಲ ನಾವು. ಅವ್ರು ವಿಜಯಾನಂದ ಕಾಶಪ್ಪನವ್ರು ಕೇಳಿದ, ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಳಿದ್ರು ಅಂತಂದ್ರೆ ನಾವಿಬ್ಬರೇ ಕೇಳಿದೀವಲ್ಲ, ನಾವು ಕೊಡಿಸೇ ಕೊಡಿಸ್ತೀವಿ, ನಮ್ಗೆ ಗೊತ್ತಿದೆ, ನಮ್ಮ ಸರ್ಕಾರ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ನಮಗೆ ವಿಶ್ವಾಸ ಇದೆ. ಪೂರ್ಣ ಪ್ರಮಾಣದ ಹಿಂದುಳಿದ ವರ್ಗದ ವರದಿಯನ್ನು ತಗೊಂಡು ಇನ್ನೂ ಹನ್ನೆರಡು ಜಿಲ್ಲೆ ಸರ್ವೆ ಆಗಬೇಕು. ಸರ್ವೆ ಆದಮೇಲೆ ಅದು ಮುಂದಿನ ಕತೆ.
ಸರ್. ಕಳೆದ ಬಾರಿ ಲಾಠಿ ಚಾರ್ಜ್ ಅಂತ ಸಂದರ್ಭದಲ್ಲಿ ಸಾಕಷ್ಟು ಆರೋಪಗಳು ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿತ್ತು, ವರದಿಯನ್ನು ಕೂಡ ಕೊಟ್ಟಿದೆ. ಆ ವರದಿ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆಗಳಾಗ್ತಾ ಆಗ್ಬೇಕು ಅಂತ ಅನಿಸಿಕೆ ಇದೆಯಾ ನಿಮ್ಮದು?
ನೋಡಿ, ಯಾರು ತಪ್ಪು ಮಾಡಿದ್ದು ಅನ್ನೋದು ಸ್ಪಷ್ಟವಾಗಿದೆ, ಸದನದಲ್ಲೇ ಗೊತ್ತಾಗಿದೆ. ನಾನು ಕೂಡ ಸದನದಲ್ಲಿ ಮಾತಾಡಿದ್ದೀನಿ. ಯಾರು ಆರ್ ಎಸ್ ಎಸ್ ಪುಡಾರಿಗಳನ್ನು ಬಿಟ್ಟು ಕಲ್ಲು ಹೊಡೆಸಿ ನಮ್ಮ ಜನಾಂಗನ, ಪಾಪ ಅಮಾಯಕರನ್ನ, ರೈತರನ್ನ ಹೊಡೆಸಿದವರು ಇವರೇ, ನಾವಲ್ಲ. ನಾವು ಮಾಡಿದ್ದಲ್ಲ ಕಿತಾಪತಿ. ಕಿತಾಪತಿ ಅವರೇ ಮಾಡ್ಕೊಂಡಿದ್ದು ಉದ್ದೇಶಪೂರ್ವಕವಾಗಿ. ಈ ಗೊಂದಲವನ್ನು ಸೃಷ್ಟಿ ಮಾಡಬೇಕು, ಈ ರಾಜ್ಯದಲ್ಲಿ ಲಿಂಗಾಯತ ವಿರೋಧಿ ಸರ್ಕಾರ ಅಂತ ಹೇಳಬೇಕು. ಎಲ್ಲಿದೆ ಲಿಂಗಾಯತ ವಿರೋಧಿ ಸರ್ಕಾರ? ಇವತ್ತು ಯಾರು ಬಸವಣ್ಣನ ಭಾವಚಿತ್ರವನ್ನ ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಹಾಕ ಕೇಳಿದ್ದು? ಇವತ್ತು ಸಾಂಸ್ಕೃತಿಕ ನಾಯಕ ಬಸವಣ್ಣನ ಅಂತ ಯಾರು ಮಾಡಿದ್ದು? ಇದೆಲ್ಲ ನೋಡ್ಬೇಕಲ್ಲ, ಯಾರ ಪರವಾಗಿ ಸರ್ಕಾರ ಇದೆ ನೋಡ್ಬೇಕು. ಸುಮ್ಮನೆ ಆಪಾದನೆ ಕೊಡೋದ್ರಿಂದ ಏನು ಆಗೋದಿಲ್ಲ. ಇವು ಬೊಗಳ ದಾಸಯ್ಯ, ಇವರು ಇಷ್ಟೇ ಬೊಗಳೆ ಬೊಗಳ ಬೊಗಳೆ ಮಾಡ್ಕೊಂಡು ಹೋಗ್ತಾ ಇರೋದು.
ಪ್ರೇಮಿಗಳಿಗೆ.
ನೋಡಿ ಅಮ್ಮ, ಆಗತ್ತೆ ಹೆಚ್ಚು ಕಡಿಮೆ ಸರ್ಕಾರ ನಡೆಸಬೇಕು. ಸರ್ಕಾರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿಕೊಂಡು ನಾವು ಮಾಡ್ತಾ ಇದ್ದೀವಿ. ಕಳೆದ ಎರಡೂವರೆ ವರ್ಷದಿಂದ ಕೊಟ್ಟಿಲ್ವಾ? ಒಂದು ತಿಂಗಳು ಹೆಚ್ಚು, ಒಂದು ಎರಡು ತಿಂಗಳು ಹೆಚ್ಚಿಗೆ ಆದರೆ ಕಡಿಮೆ ಆದರೆ ಏನು ಫರಕ್ ಬೀಳೋದಿದೆ? ನಾವು ಮುಟ್ಟಿಸ್ತೀವಿ ಅಂತ ಹೇಳಿದ್ವಿ, ಅದನ್ನು ಮಾಡ್ತಾ ಇದ್ದೀವಿ, ನುಡಿದಂತೆ ನಡೀತಾ ಇದ್ದೀವಿ. Thank you.
ಇವರು ಕಾಶಪ್ಪನವ್ರು ಬಂದ್ರು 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 ಸರ್. ಸರ್, ದ್ವೇಷ ಭಾಷಕ ವಿಧೇಯಕ ಮಂಡನೆ, ದ್ವೇಷ ಭಾಷಣದ್ದು ದ್ವೇಷ ಭಾಷಣದ ಬಗ್ಗೆ ಇವತ್ತು ವಿಧೇಯಕ ಮಂಡನೆ ಆಗ್ತಾ ಇದೆ.
ಸರ್ ಸರ್ ದ್ವೇಷ ಭಾಷಣದ ವಿಧೇಯಕ ಸರ್ಕಾರ ತರೋದಕ್ಕೆ ಹೊರಟಿದೆ. ಆ ಸಂದರ್ಭದಲ್ಲಿ ಯತ್ನಾಳ್ ಅವರು ಹೇಳ್ತಿದ್ದಾರೆ, ನನ್ನ ವಿರುದ್ಧವೇ ಈ ಮಸೂದೆನ ತರೋದಕ್ಕೆ ಸರ್ಕಾರ ಹೊರಟಿದೆ ಅಂತ.
ಬಿಜೆಪಿ
ಅಂದ್ರೆ ಟಾರ್ಗೆಟ್ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನನ್ನ ಲೋಕಕ್ಕೆ ಆಗ್ಬೇಕಂತ
ನೋಡಿ, ಯಾರಿಗೂ ಟಾರ್ಗೆಟ್ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ನಿಯಮಗಳಿದ್ದಾವೆ, ಕಾನೂನು, ಸಂವಿಧಾನ ಏನು ಹೇಳುತ್ತೆ ಆ ಥರ ನಡಿಬೇಕಾಗತ್ತೆ. ಒಬ್ಬ ಶಾಸಕನಾದಂಥವನು ಸದನದಲ್ಲಿ ಹೇಗೆ ಮಾತಾಡಬೇಕು ಅನ್ನೋದು ಕಲಿಬೇಕು. ಬಾಯಿ ಇದೆ ಅಂತಂದರೆ ಎತ್ತಗಾದ್ರೂ ಬಿಟ್ಟರೆ ಅದಕ್ಕೇನಂತಾರೆ, ಅದಕ್ಕೆ ಅರ್ಥ ಇರೋದಿಲ್ಲ. ಆ ನಿಯಮದ ಪ್ರಕಾರ ಸದನದ ನಿಯಮಗಳದಾವೆ, ಆ ಕಾನೂನಿನ ಅಡಿಯಲ್ಲಿ ಎಲ್ಲರೂ ಕೂಡ, ನಾನಾಗಲಿ ಯಾರೇ ಆಗಲಿ, ನಾನು ಯಾವ ವ್ಯಕ್ತಿ ಹೆಸರು ಹೇಳಕ್ಕೆ ಹೋಗೋದಿಲ್ಲ. ಯಾರ್ಯಾರವರು ಬಾಯಿಯನ್ನು ಹರಿಬಿಡ್ತಾರೋ ಅವರು ಬಾಯಿ ಮುಚ್ಚುವಂಥ ಕೆಲಸ. ಅದಕ್ಕೆ ಸಂವಿಧಾನ ಇರೋದು ನಮ್ಮ ಭಾರತ ದೇಶದ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಪವಿತ್ರವಾದ ಸಂವಿಧಾನ ಇದೆ ಮತ್ತು ಸದನದ ಕಾನೂನು ಕೂಡ ಇದೆ. ಆ ಕಾನೂನಂತ ನಡೆಯುವಂಥ ಕರ್ತವ್ಯ ಆಗಬೇಕು. ಇದು ಜನ ಪ್ರತಿನಿಧಿಗಳು ನಾವು, ನಮ್ಮ ಜನ ನೋಡ್ತಾ ಇರ್ತಾರೆ ನಾವು ಏನು ಮಾತಾಡ್ತಾ ಇದ್ದೀವಿ, ಯಾವ ರೀತಿ ನಮ್ಮ ಬಾಯನ್ನು ಹರಿಬಿಡ್ತೀವಿ ಅನ್ನೋದು ಸರಿಯಲ್ಲ. ಯಾರಿಗೇ ಆಗಲಿ, ನನಗಾಗಲಿ ಅವ್ರಿಗೆ ಆಗಲಿ ಸರಿಯಲ್ಲ, ಅದು ತಪ್ಪು.
ಸರ್, ಈ ವಿಧೇಯಕದಿಂದ ವಾಕ ಸ್ವತಂತ್ರಕ್ಕೆ ಧಕ್ಕೆ ಆಗುತ್ತೆ ಅಂತ ಬಿಜೆಪಿಯವರು ವಾದ ಸರ್.
ಸರ್ ಪಂಚಮಸಾಲಿ
ನೋಡ್ರಿ, ಅವರ ವಾಕ್ ಸ್ವತಂತ್ರ ಎದ್ರ ಬಗ್ಗೆ ಇದೆ? ಅಭಿವೃದ್ಧಿ ಬಗ್ಗೆ ಇದೆಯಾ? ದೇಶದ ಬಗ್ಗೆ ಇದೆಯಾ? ದೇಶದ ಒಡೆಯುವ ಬಗ್ಗೆ ಅವರ ವಾಕ್ ಸ್ವತಂತ್ರ ಬೇಕು ಅವ್ರಿಗೆ. ದೇಶದ ಒಡೆಯುವಂಥದ್ದು, ದೇಶ ಒಡೆಯುವಂಥದ್ದು ಯಾರೂ ಮಾಡಬಾರ್ದಲ್ಲ. ಭಾರತ ದೇಶದಲ್ಲೆಲ್ಲ ಜಾತ್ಯತೀತ ರಾಷ್ಟ್ರ ಅಲ್ವಾ? ನಮ್ಮ ಸಂವಿಧಾನ ಏನು ಹೇಳುತ್ತೆ ಅದನ್ನು ಕೇಳಬೇಕು. ವಾಕ ಸ್ವಾತಂತ್ರ್ಯ ಇದೆಯಲ್ಲ, ಮಾತಾಡಿದಾರಲ್ಲ, ಮಾತಾಡ್ತಾ ಇದ್ದಾರಲ್ಲ ದಿನನಿತ್ಯ ಧರ್ಮದ ಮೇಲೆ, ಅಭಿವೃದ್ಧಿ ಬಗ್ಗೆ ಮಾತಾಡಲಲ್ಲ ಇವರು.
ಸರ್ ಈ ಈ ಸರ್ಕಾರ ಇರುವವರೆಗೂ ಟು ಎ ಮೀಸಲಾತಿಯನ್ನು ಪಂಚಮಸಾಲಿ ಹೋರಾಟ ಸಮಿತಿಯವರು ಕೇಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ವಾಮೀಜಿ.
ರೀ, ಅವರು ಅವರೇ ಹೇಳಿದ್ದಾರೆ ಟೂ ಎ ನಾವು ಕೇಳೇ ಇಲ್ಲ ಅಂತೇಳಿ. ಯಾರು ಮಾತಾಡಿದಾರಲ್ಲ ಅವರೇ ಹೇಳಿದ್ದಾರೆ. ನಾವು ಎಲ್ಲಿ ಹೇಳಿಲ್ಲ, ನಾವು ಪ್ರಮಾಣ ಮಾಡಿಲ್ಲ. ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಬೇಡಿಕೆ ಇಟ್ಟಿದ್ದೀವಿ, ಖಂಡಿತವಾಗಿ ಕೊಡ್ತಾರೆ ಅನ್ನೋದು ಭರವಸೆ ಇದೆ.
ಸರ್ ಲಾಠಿ ಚಾರ್ಜ್ ಆಗಿ ಒಂದು ವರ್ಷ ಆಯ್ತು
ನಾನು ನೋಡ್ರಿ, ಪೂರ್ಣ ಪ್ರಮಾಣದ ಹಿಂದುಳಿದ ವರ್ಗದ ವರದಿ ತಗೋಬೇಕು. ಮಧ್ಯಂತರ ವರದಿ ತಗೊಂಡು ಬೊಮ್ಮಾಯಿಯವರು ಮಾಡಿದಂಥ ಕಿತಾಪತಿ ಇವರು ಸಮರ್ಥನೆ ಮಾಡ್ಕೋತಾರೆ. ಹಾಗಾದ್ರೆ ಟು ಡಿ ಟು ಸಿ ಕೊಡಿಸ್ಲಿಲ್ಲ, ಯಾಕೆ ಕೊಡಿಸ್ತಾ ಇಲ್ಲ? ಮತ್ತೆ ಟು ಎ ಕೇಳೇ ಇಲ್ಲ ನಾವು. ಅವ್ರು ವಿಜಯಾನಂದ ಕಾಶಪ್ಪನವ್ರು ಕೇಳಿದ, ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಳಿದ್ರು ಅಂತಂದ್ರೆ ನಾವಿಬ್ಬರೇ ಕೇಳಿದೀವಲ್ಲ, ನಾವು ಕೊಡಿಸೇ ಕೊಡಿಸ್ತೀವಿ, ನಮ್ಗೆ ಗೊತ್ತಿದೆ, ನಮ್ಮ ಸರ್ಕಾರ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ನಮಗೆ ವಿಶ್ವಾಸ ಇದೆ. ಪೂರ್ಣ ಪ್ರಮಾಣದ ಹಿಂದುಳಿದ ವರ್ಗದ ವರದಿಯನ್ನು ತಗೊಂಡು ಇನ್ನೂ ಹನ್ನೆರಡು ಜಿಲ್ಲೆ ಸರ್ವೆ ಆಗಬೇಕು. ಸರ್ವೆ ಆದಮೇಲೆ ಅದು ಮುಂದಿನ ಕತೆ.
ಸರ್. ಕಳೆದ ಬಾರಿ ಲಾಠಿ ಚಾರ್ಜ್ ಆದಂತ ಸಂದರ್ಭದಲ್ಲಿ ಆ, ಸಾಕಷ್ಟು ಆರೋಪಗಳು ಕೇಳಿಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿತ್ತು, ವರದಿಯನ್ನು ಕೂಡ ಕೊಟ್ಟಿದೆ. ಆ ವರದಿ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆಗಳಾಗ್ತಾ ಆ- ಆಗ್ಬೇಕು ಅಂತ ಅನಿಸಿಕೆ ಇದೆಯಾ ನಿಮ್ಮದು?
ನೋಡಿ, ಯಾರು ತಪ್ಪು ಮಾಡಿದ್ದು ಅನ್ನೋದು ಸ್ಪಷ್ಟವಾಗಿದೆ, ಸದನದಲ್ಲೇ ಗೊತ್ತಾಗಿದೆ. ನಾನು ಕೂಡ ಸದನದಲ್ಲಿ ಮಾತಾಡಿದ್ದೀನಿ. ಯಾರು ಆರ್ ಎಸ್ ಎಸ್ ಪುಡಾರಿಗಳನ್ನು ಬಿಟ್ಟು ಕಲ್ಲು ಹೊಡೆಸಿ ನಮ್ಮ ಜನಾಂಗನ, ಪಾಪ ಅಮಾಯಕರನ್ನ, ರೈತರನ್ನ ಹೊಡೆಸಿದವರು ಇವರೇ, ನಾವಲ್ಲ. ನಾವು ಮಾಡಿದ್ದಲ್ಲ ಕಿತಾಪತಿ, ಕಿತಾಪತಿ ಅವರೇ ಮಾಡ್ಕೊಂಡಿದ್ದು ಉದ್ದೇಶಪೂರ್ವಕವಾಗಿ. ಈ ಗೊಂದಲವನ್ನು ಸೃಷ್ಟಿ ಮಾಡಬೇಕು, ಈ ರಾಜ್ಯದಲ್ಲಿ ಲಿಂಗಾಯತ ವಿರೋಧ ಸರ್ಕಾರ ಅಂತ ಹೇಳಬೇಕು. ಎಲ್ಲಿದೆ ಲಿಂಗಾಯತ ವಿರೋಧ ಸರ್ಕಾರ? ಇವತ್ತು ಯಾರು ಬಸವಣ್ಣನ ಭಾವಚಿತ್ರವನ್ನು ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಹಾಕಕ್ಕೆ ಹೇಳಿದ್ದು? ಇವತ್ತು ಸಾಂಸ್ಕೃತಿಕ ನಾಯಕ ಬಸವಣ್ಣನ ಅಂತ ಯಾರು ಮಾಡಿದ್ದು? ಇದೆಲ್ಲ ನೋಡಬೇಕಲ್ಲ, ಯಾರ ಪರವಾಗಿ ಸರ್ಕಾರ ಇದೆ ನೋಡ್ಬೇಕು. ಸುಮ್ಮನೆ ಆಪಾದನೆ ಕೊಡೋದ್ರಿಂದ ಏನು ಆಗೋದಿಲ್ಲ. ಇವು ಬೊಗಳೆ ದಾಸಯ್ಯ, ಇವರು ಇಷ್ಟೇ ಬೊಗಳೆ ಬೊಗಳ ಬೊಗಳೆ ಮಾಡ್ಕೊಂಡು ಹೋಗ್ತಾ ಇರೋದು.
ಗ್ಯಾರಂಟಿ ಯೋಜನೆಗಳಿಗೆ ಹಣ ರಿಲೀಸ್ ಆಗ್ತಾ ಇಲ್ಲ ಅನ್ನೋ ಆರೋಪ.
ನೋಡಿ ಅಮ್ಮ, ಆಗತ್ತೆ ಹೆಚ್ಚು ಕಡಿಮೆ ಸರ್ಕಾರ ನಡೆಸಬೇಕು. ಸರ್ಕಾರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿಕೊಂಡು ನಾವು ಮಾಡ್ತಾ ಇದ್ದೀವಿ. ಕಳೆದ ಎರಡೂವರೆ ವರ್ಷದಿಂದ ಕೊಟ್ಟಿಲ್ವಾ? ಒಂದು ತಿಂಗಳು ಹೆಚ್ಚು, ಒಂದು ಎರಡು ತಿಂಗಳು ಹೆಚ್ಚಿಗೆ ಆದರೆ ಕಡಿಮೆ ಆದರೆ ಏನು ಫರ್ಕ್ ಬೀಳೋದಿದೆ? ನಾವು ಮುಟ್ಟಿಸ್ತೀವಿ ಅಂತ ಹೇಳಿದ್ವಿ, ಅದನ್ನು ಮಾಡ್ತಾ ಇದ್ದೀವಿ, ನೋಡಿದಂತೆ ನಡೀತಾ ಇದ್ದೀವಿ.